ಮಾಡಿ ಇವಾಗಾರು ಮಾತಾಡ್ತೀರಾ?
ನಾನು ಸ್ಟ್ಯಾಚು ಆಗಿನಿ.
ನಾನು ಸ್ಟ್ಯಾಚು ಆಗಿನಿ ಬ್ರೋ. ಹಾ, ನನ್ನ ಗಂಡ ಇಷ್ಟೇ ಹಣೆ ಬರ ವಿಡಿಯೋ
ನಾನಂತೂ ಸಿಗಾಕೊಂಡಿನಿ ಬ್ರೋ.
ಎಲ್ಲೂ ಮಾತಾಡಲ್ಲ. ಅದು ಕ್ಯಾಮ್ರಾ ಆಫ್ ಆಗ್ತು ಅಂತ ಅಂದ್ರೆ ನನ್ನ ತಲೆ ತಿಂತಾರೆ ಅಷ್ಟೇ. ನಮ್ಮ ಪಕ್ಕದಲ್ಲಿ ಒಂದು ನಮ್ಮ ಮಗು ಇದೆ. ನನ್ನ ಗಂಡ ನಗುನ ನೋಡಕ್ ಆಗ್ತಾ ಇಲ್ಲ. ಆ ಕಡೆ ವಿಡಿಯೋ ತೋರಿಸಿದ್ರೆ ಜನ ವಿಡಿಯೋ ಆಫ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ ಅಥವಾ ಪೂರ್ತಿ ನೋಡೋದೇ ಇಲ್ಲ. ಇದು ನನ್ನ ಗಂಡ ತಾಳಿ ಕಟ್ಟಿ ನನ್ನ ಜೀವನನ ಉದ್ಧಾರ ಮಾಡಿದ ಕ್ಷಣ.
ಗ್ಯಾಪ್ ಯಾಕೆ?
ಅಂದ್ರೆ ಏನ್ ಹೇಳಿ ಹೆಂಗೆ ಹೇಳಿ ಅಂತ ಕಂಟ್ರೋಲ್ ಮಾಡ್ಕೊಂಡು ಆ ಗ್ಯಾಪ್ ಕೊಟ್ಟಿಲ್ಲ, ಗ್ಯಾಪ್ ಬಂದಿದೆ.
ಗ್ಯಾಪ್ ಕೊಟ್ಟಿಲ್ಲ, ಗ್ಯಾಪ್ ಬಂದಿದೆ ಅಂತ ತೆಲುಗು ಡೈಲಾಗ್ ಐತಲ್ಲ ಮೂವಿ.
Hi, welcome back to Likhitha Manjunath Kannada vlogs. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಸಜೆಸ್ಟ್ ಮಾಡಿದ್ಮೇಲೆ, ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲರೂ ಸಜೆಸ್ಟ್ ಮಾಡಿದ್ಮೇಲೆ ನಾನು ಹೋಮ್ ಟೂರ್ ಮಾಡುವಂತಹ ಪ್ಲ್ಯಾನನ್ನು ಮಾಡ್ತಾ ಇದ್ದೀನಿ. ನಮ್ಮ ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ, ಪುಟ್ಟ ಗೂಡಿನ ಒಂದು ಹೋಮ್ ಟೂರ್. ಸೊ ಎಲ್ರಿಗೂ ಮತ್ತೊಮ್ಮೆ welcome back. So ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಪೂರ್ತಿ ನೋಡಿಬಿಟ್ಟು ಇಷ್ಟ ಆದಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಸಜೆಷನ್ಸ್ ಏನಾಯಿತು ಅಂತಂದ್ರೂ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. Carry on. So ಇದು ನಮ್ಮನೆ ಎಂಟ್ರೆನ್ಸ್. ಅದಕ್ಕಿಂತ ಮುಂಚೆ ಎಂಟ್ರೆನ್ಸ್ ನೀಟಾಗಿ ತೋರಿಸ್ಬೇಕಲ್ವಾ? ಇದು ಎಂಟ್ರೆನ್ಸ್. ನಾವಿರೋದು ಫಸ್ಟ್ ಫ್ಲೋರಲ್ಲಿ. ಆ್ಯಂಡ್ ಇದು ನಮ್ಮನೆ ಚಪ್ಪಲಿ ಅಂಗಡಿ. ಚಪ್ಪಲಿ ರಾಶಿ ನೋಡಿ. ನನ್ನ ಗಂಡ ಒಂದು ನೂರು ಸತಿ ಬೈತಿರ್ತಾರೆ ಚಪ್ಪಲಿ ಅಂತ ಕೇಳಿದ್ರೆ ಸಾಕು.
ಒಂದು ಅಂಗಡಿ ಇಡ್ಬೋದು.
ಹಾಂ, ಇಡಿ. ನಿಮ್ದಿಲ್ವಾ ಅದರಲ್ಲಿ?
ನಂದು ಒಂದೇ ಜೊತೆ ಇರೋದು.
ನಿಮ್ದು ತೆಗೆದು ತೋರಿಸ್ಲಾ ಎಲ್ಲ ಡಿಫ್ರೆಂಟಾಗಿ. ಸೊ ಜಗಳ ಆಮೇಲೆ ಮಾಡ್ತೀವಿ. ಸೊ ಎಂಟ್ರೆನ್ಸಲ್ಲಿ ಇದು ಯಾಕೋ ಒಣಗೋಗಿದೆ, ಎಂಟ್ರೆನ್ಸಲ್ಲಿ ತೋರ್ಸೋಕೆ ಹೋಗಿ. ಎಂಟ್ರೆನ್ಸಿಗೆ ಬಂದರೆ ಸಾಕು, ಗ್ರೀನರಿ. ನಮ್ಮನೇಲಿ ಎಷ್ಟಿದೆ ಅಷ್ಟು ಮಾತ್ರ ಇದೇ ಗ್ರೀನರಿ ನಮಗೆ. ಸೊ ಈ ಸೈಡಲ್ಲೂ ಒಂದಷ್ಟು ಪ್ಲಾಂಟ್ಸ್ ಇದೆ. ಆಲ್ಮೋಸ್ಟ್ ಕೆಲವೊಂದೆಲ್ಲ ಹೋಗಿದೆ, ಯಾಕಂತ ಹೇಳಿದ್ರೆ ಇಲ್ಲಿ ತುಂಬ ಬಿಸಿಲು ಬೀಳೋದಿಲ್ಲ. ಸೊ ಹಾಗೆ ಬರೀ ಶೋ ಗಿಡಗಳನ್ನು ಮಾತ್ರ ಹಾಕಿದ್ವಿ. ಆ್ಯಂಡ್ ಇದೊಂದು ಬಳ್ಳಿ ಇದೆ. ಸೊ ಈ ಬಳ್ಳಿಯನ್ನು ನೋಡಿದವರಂತೂ ಎಲ್ಲರೂ ಹೇಳ್ತಾರೆ ಪ್ಲಾಸ್ಟಿಕ್ದ ಅಂತ ಹೇಳಿ. ಈಗ ಈ ಕ್ರೀಪರ್ ಗಿಡಕ್ಕೊಂದು ಕಳೆ ಬಂದಿದೆ, ಯಾಕಂತ ಹೇಳಿದ್ರೆ ಹೂವು ಬಿಡ್ತಾ ಇದೆ. ಅದನ್ನ ಬಿಟ್ರೆ ಬನ್ನಿ, ಹಾಗೆ ಬನ್ನಿ, ಒಳಗಡೆ ಹೋಗೋಣ. ಆ್ಯಂಡ್ ಇದು ನಮ್ಮ ಅತ್ತೆ ಕೊಡ್ಸಿದ್ರು, ನೋಡ್ಕೊಳ್ಳಿ. ಸೊ ಮನೆ ಒಳಗಡೆ ಎಂಟ್ರಿ ಆದ ತಕ್ಷಣ ಮತ್ತೆ ಗ್ರೀನರಿ. ಒಳಗಡೆ ಇದೊಂದು ಅಮೆಝಾನಿಂದ ಒಂದು ಸ್ಟ್ಯಾಂಡ್ನ ತರಿಸಿ ಒಂದಷ್ಟು ಪ್ಲಾಂಟ್ಸ್ನ ಮಾತ್ರ, ಇಂಡೋರ್ ಪ್ಲಾಂಟ್ಸ್ನ ಇಟ್ಟಿದ್ದೀನಿ. ಆಂಥೋರಿಯಂ, ಇದನ್ನು ತುಂಬ ಜನ ಹೇಳ್ತಿರ್ತಾರೆ ಆಂಥೋರಿಯಂ ಮನೆ ಒಳಗಡೆ ಇರೋದೇ ಇಲ್ಲ ಅಂತ ಹೇಳಿ, ಸತ್ತೋಗುತ್ತೆ ಅಂತ. ನಂದು ಒಂದೆರಡು ಸತ್ತೋಗಿದೆ, ಅದಾದ್ಮೇಲೆ ಒಂದೆರಡು ಉಳ್ಕೊಂಡಿದೆ. ಇದು ಆರ್ಟಿಫಿಷಿಯಲ್ ಆ್ಯಂಡ್ ಇದು ನಮ್ಮನೆಯ ಫೇವ್ರೇಟ್ ಪಾರ್ಟ್. ಈ ದೇವರ ಮನೆಗೋಸ್ಕರ ನಾನು ಹತ್ತತ್ರ ಮೂರ್ನಾಲ್ಕು ಮನೆಯನ್ನ ರಿಜೆಕ್ಟ್ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ನನಗೆ ಮೇನ್ ದೇವ್ರ ಮನೆ ಬೇಕಿತ್ತು. ಸೊ ನಾನು ಅಂದ್ಕೊಂಡಂಗೆ ಚಿಕ್ಕದೊಂದು ದೇವ್ರ ಮನೆ ಸಿಕ್ತು. ಅದಾದ್ಮೇಲೆ ಇಲ್ಲಿ ಒಂದಷ್ಟು ಹ್ಯಾಂಗಿಂಗ್ಸ್ ಹಾಕಿದ್ದೀನಿ, ಒಂದೆರಡು ಹೊರಗಡೆಯಿಂದ ತಂದಿದ್ದು. ಆ್ಯಂಡ್ ಇದು ಮೀಶೋಯಿಂದ ತಂದಿದ್ದು. ಮೀಶೋಯಿಂದ ತುಂಬ ಐಟಮ್ಸ್ ತಗೊಂಡಿದ್ದೀನಿ. I mean home decor ಮಾಡೋ ಅಂಥ ಐಟಮ್ಸ್ ಎಲ್ಲ ಚಿಕ್ಕ ಪುಟ್ಟದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿಗೆ ಬಂದರೆ ಇದು ನಮ್ಮ ಮನಾಲಿ ಟ್ರಿಪ್ನ ನೆನಪಿಗಾಗಿ ಮನಾಲಿ ಹುಡುಗಿನ ಕರ್ಕೊಬಂದು ಮನೇಲೇ ಇರಿಸ್ಕೊಂಡಿದ್ದೀವಿ. ಏನು ಈ ಕಡೆ ಬಂದ್ರೆ ಇಲ್ಲೊಂದೆರಡು ಚಿಟ್ಟೆ, ಇದು ಮೀಶೋದು, ನಾನು ಆಗ್ಲೇ ಹೇಳ್ದಂಗೆ ತುಂಬಾ ಐಟಮ್ಸ್ ಮೀಶೋದಿದೆ. ಅದಾದ್ಮೇಲೆ ನಮ್ಮ ಫೋಟೋ, ನಮ್ಮ ಮನೆಯಲ್ಲಿ ಫುಲ್ ಯಾವ ಕಡೆ ನೋಡಿದ್ರು ನಮ್ಮ ಫೋಟೋಗಳೇ ಕಾಣಿಸುತ್ತೆ. ಅಂಡ್ ಈ ಕಡೆ ನಮ್ಮ ಅಪ್ಪ ಅಮ್ಮನ ಜೊತೆ ನಾನು ಟಿ ಕೆ ಫಾಲ್ಸಲ್ಲಿ, ಅದು ನನ್ನ ಗಂಡ, ನನ್ನ ಗಂಡ ಆಗೋದಕ್ಕಿಂತ ಮುಂಚೆ ಕೊಟ್ಟಂತಹ ಫೋಟೋ. ಆ ಕಡೆ ನೋಡಿದ್ರೆ ನಮ್ಮ ಮದುವೆ ಫೋಟೋ, ನಮ್ದು ಮದುವೆ ಆದ್ಮೇಲೆ ರಿಸೆಪ್ಷನ್ ಆಯ್ತಲ್ವಾ ಅದ್ರ ಫೋಟೋ. ಆ ಕಡೆ ನೋಡಿದ್ರೆ ಬುದ್ಧ ನನ್ನ ತಣ್ಣಗಿರ್ಲಿ ಅಂತ ಹೇಳಿ ನಮ್ಮ ಆಫೀಸ್ ಅವರೆಲ್ಲ ಕೊಟ್ಟಂತಹ ಫೋಟೋ ಅದು. ಅದ್ರ ಪಕ್ಕದಕ್ಕೆ ಬಂದ್ರೆ ವಾಚ್, ಅಂದ್ರೆ ಗಡಿಯಾರ ಪ್ಲಸ್ ನಮ್ಮ ಫೋಟೋಸ್, ನಮ್ದು ಒಂದಷ್ಟು ಫೇವ್ರೆಟ್ ಫೋಟೋಸ್ನ ಕೊಲೇಜ್ ಮಾಡಿ ನನ್ನ ಬ ನನ್ನ ಗಂಡನ ಬರ್ಡೇ ಗಿಫ್ಟ್ ಮಾಡಿದ್ದೆ. ಅದಾದ್ಮೇಲೆ ಆ ಕಡೆಗೆ ಹೋಯ್ತು ಅಂತ ಹೇಳಿದ್ರೆ ಲಿವ್ ಲವ್ ಲವ್, ನಮ್ಮ ಮನೆಯಲ್ಲಿ ಅದಷ್ಟೇ ಆಗೋದು. ಅದು ಮೀಶೋಯಿಂದ ಬಂದಿದ್ದು. ಆ್ಯಂಡ್ ಅದ್ರ ಕೆಳಗಡೆ ಬಂದರೆ ಈ ಒಂದಷ್ಟು ಫೋಟೋ ಕೊಲಾಜ್ ಮಾಡಿ ಇಟ್ಟಿದ್ದೀನಿ. ಇದು ಕೂಡ ಮೀಶೋದಲ್ಲಿ ತರಿಸ್ಕೊಂಡಿದ್ದು, ಫುಲ್ ಫ್ರೇಮ್ಸ್ ಎಲ್ಲ ಕಡಿಮೆ ದುಡ್ಡಿಗೆ, ಫೈವ್ ಹಂಡ್ರೆಡ್ ಸಮಥಿಂಗ್ ಅಂತ ಅನ್ಸುತ್ತೆ, five hundred six hundred something. ತುಂಬ ಜನ ಇದನ್ನು ಕೇಳ್ತಾ ಇರ್ತಾರೆ. ಅದಾದ್ಮೇಲೆ ಗಣೇಶ, ಇದೆಲ್ಲ ಮೇಲ್ಗಡೆ ತೋರಿಸಿದ್ದಲ್ವಾ. ಸೊ ಇದು ನಮ್ಮ ಹಾಲ್. ಎಂಟ್ರಿ ಆಗ್ತಾ ಇದ್ದಂಗೆ ಹಾಲ್ ಸಿಗತ್ತೆ. ಇದು ನಮ್ಮ ಸೋಫಾ. ಈ ಸೋಫಾನ ತುಂಬಾ ಜನ ಕೇಳಿದ್ದಾರೆ, ಎಲ್ಲಿ ತಗೊಂಡಿದ್ದು, ಎಷ್ಟು ಅಮೌಂಟ್ ಅಂತ ಹೇಳಿ. ತರ್ಟಿ ಪ್ಲಸ್ ಸಮಥಿಂಗ್, ಅಂದ್ರೆ ಆ ಅಷ್ಟು ರೇಂಜಲ್ಲಿ ಅಷ್ಟೇ. ಇದೊಂದು ವಾಸ್ತು ಗಿಡ ಇಟ್ಕೊಬೇಕು ಅಂತ ಹೇಳಿ ಇಟ್ಕೊಂಡಿದೀವಿ ಒಂದು ವರ್ಷದಿಂದ. ಅದು ಇವಾಗ ಯಾಕೋ ಸಾಯಕ್ಕಾಗ್ತಿದೆ, ಎಲ್ಲರೂ ಕಣ್ಣಾಕಿ ಸತ್ತಿಲ್ವಾ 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 ಅಂತ ಹೇಳಿ. ಅಂಡ್ ಅಲ್ಲೊಂದು ಟೆಡಿ ಬೇರ್ನ ಇಟ್ಕೊಂಡಿದ್ದೀನಿ, ಅದು ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ದು. ಆ್ಯಂಡ್ ಇಲ್ಲಿ ಶೋಕೇಸಿಗೆ ಬಂತು ಅಂತ ಹೇಳಿದ್ರೆ ಒಂದಷ್ಟು ಫೇವ್ರೆಟ್ ಥಿಂಗ್ಸ್, ಎಲ್ಲೆಲ್ಲಿ ನಾವು ಟ್ರಿಪ್ ಎಲ್ಲ ಹೋಗ್ತೀವಿ ಅಲ್ಲಿಂದ ಒಂದಷ್ಟು ಐಟಮ್ಸ್ ಎಲ್ಲ ಕಲೆಕ್ಟ್ ಮಾಡಿ ತಗೊಬಂದಿರೋದು. ಇದು ನನ್ನ ಗಂಡ ಎಂಗೇಜ್ಮೆಂಟ್ ಫಸ್ಟ್ ಇಯರ್ ಎಂಗೇಜ್ಮೆಂಟ್ಗೆ ವರ್ಷ ಕೊಟ್ಟಿದ್ದು, ಅಂದರೆ ಎಂಗೇಜ್ಮೆಂಟ್ ಆ್ಯನಿವರ್ಸರಿಗೆ ಅಂತ ಕೊಟ್ಟಿದ್ದು. ಅದಾದ್ಮೇಲೆ ಮತ್ತೆ ಕೊಡ್ತಾನೆ ಇಲ್ಲ. ಆ್ಯಂಡ್ ಅದ್ರ ಹಿಂದೆ ಇರೋದು ಮನಾಲಿಯಲ್ಲಿ ತಗೊಂಡಿದ್ದು, ಅದು ಬೆಲ್ ಸೌಂಡ್ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಇದೆಲ್ಲ ತೆಗೆದು ಹೊಡೆಯೋದು ಕಷ್ಟ ಆಗುತ್ತೆ. ಆ್ಯಂಡ್ ಬುದ್ಧ, ನಮ್ಮನೇಲಿ ಜಾಸ್ತಿ ಬುದ್ಧ ಇದೆ, ಯಾಕಂತ ಹೇಳಿದ್ರೆ ನಂಗೆ ಎಲ್ಲರೂ ಗಿಫ್ಟ್ ಮಾಡ್ತಾರೆ ತಣ್ಣಗಿರು ಅಂತ ಹೇಳಿ.
ಅರೆ ತಣ್ಣಗಿರಲ್ಲ, ಏನು ಮಾಡ್ತೀಯ?
ಪಕ್ಕ ಏನು ಮಾಡ್ತೀಯ ನೀವು, ಅದು ತಣ್ಣಗೆ ಇಟ್ಕೋಬೇಕು. ಆ್ಯಂಡ್ ಇದು ನಮ್ಮ ಆ್ಯನಿವರ್ಸರಿಗೆ ಅಂತ ನನ್ನ ಗಂಡ ಕೊಟ್ಟಿರೋ ಲೈವ್ ಪ್ಲಾಂಟ್. ಅದ್ರ ಪಕ್ಕದಲ್ಲಿ ಊಟಿಯಲ್ಲಿ ತಂದಿರುವಂತಹ ಒಂದು ಸೈಕಲ್, ಅದ್ರ ಪಕ್ಕದಲ್ಲಿ ರೆಡ್ ಆನೆ ಇಟ್ಕೋಬೇಕು ಮನೇಲಿ ಒಳ್ಳೇದು ಅಂತ ಹೇಳಿದ್ರು ಅಂತ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಆದಿಯೋಗಿ ಹಾಗೆ ಉಡನ್ದು ಕಾರ್ ಇದೆ.
ಲಕ್ಷ್ಮಿ ಸಾರಿ ರಾಧಾಕೃಷ್ಣ ತುಂಬ ಇದೆ. ಇಂದು ಆನೆ ಅಂತೂ ಫೇವ್ರೇಟ್, ಯಾಕಂದರೆ ನಾವು ಗೋವಾದಿಂದ ತಗೊಬಂದಿದ್ದು, ತುಂಬ ಇಷ್ಟಪಟ್ಟು ಎರಡು ಸೆಟ್ ಇದೆ. ಸೊ ಹಿಂಗೆ ಒಂದಷ್ಟು ಐಟಮ್ಸ್ ಏನೇನೋ ಇಟ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಇದು ಅಷ್ಟೇ, ಈ ಬೌಲು ಇದರಿಂದ ಮೀಶೋಯಿಂದ ತರಿಸ್ಕೊಂಡಿದ್ದು. ಆ್ಯಂಡ್ ಇದು ಊಟಿಯಲ್ಲಿ ತಗೊಂಡಿರೋದು. ಆ ಕಡೆ ಈ ಕಡೆ ಎರಡು ಲೈಟ್ ಬಾಟಲ್ಸ್. ಆಮೇಲೆ ಅದು ನಾನು ಕ್ರಿಕೆಟ್ ಆಡ್ಬಿಟ್ಟು ಗೆದ್ದಿರೋದು. ಅದಾದಮೇಲೆ ಅಷ್ಟೇ, ಅಂತ ಮೇಜರ್ ಏನೂ ಇಲ್ಲ. ತುಂಬ ಜಾಸ್ತಿ ಬುದ್ಧ ಬುದ್ಧ ಬುದ್ಧ. ಆ್ಯಂಡ್ ಇದು ಇದು ಹೇಳಲೇಬೇಕಲ್ವ, ನಮ್ಮನೇಲಿರೋಂಥ ಸೈಕಲ್. ಈ ಸೈಕಲ್ ಯೂಸ್ ಆಗಿದ್ದು ಕೇವಲ ಮೂರು ದಿನಕ್ಕೆ ಮಾತ್ರ. ಅದಕ್ಕೆ ಹತ್ತು ಸಾವಿರ ರೂಪಾಯಿ ಸುಮ್ಮನೆ ದಂಡ. ನನ್ನ ಗಂಡ ದೊಡ್ಡ ಸೈಕಲ್ ಹೊಡಿತೀನಿ ಅಂತ ತಗೊಂಬಂದ್ರು, ಐದು ಸಾವಿರ ರೂಪಾಯಿ ಇಂಥ ಜಿಮ್ಮಿಗೆ ಕಟ್ಟಿ ವೇಸ್ಟ್ ಮಾಡಿದ್ರು, ಹೋಗ್ತಾ ಇಲ್ಲ. ಅವ್ರು ಬಂದಿಲ್ಲ ಅಂತ ನಾನು ಹೋಗಲ್ಲ, ನಾನು ಬಂದಿಲ್ಲ ಅಂತ ಅವ್ರು ಹೋಗಲ್ಲ. ಸೊ ಈ ಸೈಕಲು ವೇಸ್ಟು, ಆ ಜಿಮ್ಮಿಗೆ ಕಟ್ಟಿರೋ ದುಡ್ಡು ವೇಸ್ಟು. ಅದರ ಪಕ್ಕಕ್ಕೆ ಬಂದರೆ ಕೆಲವೊಂದಷ್ಟು ಸಣ್ಣ ಸಣ್ಣ ಪುಟ್ಟ ಟೆಡಿಬೇರ್ಸ್ ಇದೆ, ವಾಸ್ಗಳಿದೆ. ತುಂಬ ಜನ ಹೇಳಿದ್ದಾರೆ ವಾಸ್ಗಳು ತೆಗ್ದಾಕ್ಬಿಡು, ಯಾಕೆ ಸುಮ್ಮನೆ ಜಾತ್ರೆ ಥರ ತುಂಬಿಕೊಂಡಿದ್ಯಾ ಅಂತ. ಡೇ ಒನ್ನಲ್ಲಿ ತಗೊಂಡಿದ್ದು ನಾನು ಮನೆ ಮಾಡ್ಕೊಂಡಾಗ. ಸೊ ಹಾಗಾಗಿ ಅದನ್ನ ನೆನಪಿಗೆ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇದು ಬೋನ್ಸಾಯಿ ಗಿಡ ನನ್ನ ಗಂಡ ತುಂಬ ಇಷ್ಟಪಟ್ಟು ತಗೊಂಡಿದ್ದು, ಬೇಕೇ ಬೇಕು ಅಂತ ಹೇಳಿ. ಅದು ಸ್ವಲ್ಪ ದಿನಕ್ಕೆ ಬಾಡ್ದಂಗೆ ಆಗಿರುತ್ತೆ, ಸ್ವಲ್ಪ ದಿನ ಆಚೆ ಇಟ್ಟಾದ್ಮೇಲೆ ಚೆನ್ನಾಗಾಗುತ್ತೆ. ಅದೊಂಥರ ವಿಚಿತ್ರ, ನನ್ನ ಗಂಡನ ಥರನೇ ಆಡುತ್ತೆ. ಆ್ಯಂಡ್ ಈ ಬೀನ್ ಬ್ಯಾಗ್, ಹಾಂ ಈ ಬೆನ್ ಬ್ಯಾಗು ನನ್ನ ಗಂಡ ನನಗೆ ಗಿಫ್ಟ್ ಮಾಡಿದ್ದು, ಮದುವೆಗೂ ಮುಂಚೆ ಬರ್ಡೇಗೆ ಅಂತ ಹೇಳಿ ಗಿಫ್ಟ್ ಮಾಡಿದ್ದು. ಏನಕ್ಕೆ ಅಂತ ಹೇಳಿದ್ರೆ ಅದಕ್ಕೂ ಒಂದು ನೆಪ, ಜೋಕಾಲಿ ಈ ಥರ ಚೇರ್ ಬೇಕಿತ್ತು ನನ್ಗೆ ಆಸೆ ಇತ್ತು, ಅದನ್ನ ತೆಕ್ಕೊಡ್ತೀನಿ ಅಂತ. ಬಟ್ ಅವಾಗ ಜಾಗ ಇರಲಿಲ್ಲ, ಮನೆ ತುಂಬ ಥಿಂಗ್ಸ್ ಇತ್ತು ಅಂತ ಹೇಳಿ ಇದನ್ನ ತೆಕ್ಕೊಟ್ರು. ಮುಂದಿನ ವರ್ಷ ತೆಕ್ಕೊಡ್ತೀನಿ ಅಂತ. ಅದಾಗಿ ಎರಡು ವರ್ಷ ಆಯ್ತು. ಪುಯ್ಯ
ಇವಾಗೇನು ಮನೆ ಖಾಲಿ ಆಯ್ತಾ?
ಖಾಲಿ ಇಲ್ವಾ, ಇಷ್ಟೆಲ್ಲ ಜಾಗ ಇಲ್ವಾ, ತಂದ್ಕೊಡಿ ಇಟ್ಕೋತೀನಿ.
ಹಾಂ, ಎಲ್ಲ ತುಂಬಿಸ್ಕೊಬಿಡು ತಂದ್ಬಿಟ್ಟು ಮನೆಯಲ್ಲಿ.
ಅಬ್ಬ ಅಯ್ಯೋ ಎದ್ದೇಳಕ್ಕೆ ಆಗ್ತಿಲ್ಲ, ಅಷ್ಟು ದಪ್ಪ ಆಗಿದ್ದೀನಿ. ಆ್ಯಂಡ್ ಇದು ನಮ್ಮ ಕಬಡ್ಡಿ ಕಪ್. ಅದಾದ್ಮೇಲೆ ಇದು ನಮ್ಮ ಫೇವ್ರೆಟ್ ಫಿಶ್ ಟ್ಯಾಂಕ್.
ನಮ್ಮ ಮನೆಯಲ್ಲಿ ಮೂರು ಜನ ರೌಡಿಗಳಿದ್ದಾರೆ.
ಯಾರು ನೀನು?
ನೀನೊಂದು ರೌಡಿ, ಅದರೊಳಗಡೆ ಎರಡು ರೌಡಿಗಳವೆ.
ಹಾ ನೋಡಿ, ನನ್ನ ಗಂಡ ನನ್ನ ಇದಕ್ಕೆ ಕಂಪೇರ್ ಮಾಡ್ತಾನೆ. ಇದೆರಡು ಇದೆಯಲ್ಲ, ಇದು ನಿಜವಾಗ್ಲೂ ಆಸ್ಕರ್ ಅಂತ ಹೆಸರಿಡೋದ್ರ ಬದಲು ಮಾನ್ಸ್ಟರ್ಸ್ ಅಂತ ಹೆಸರಿಡಬೇಕು, ಅಷ್ಟು ಗಲಾಟೆ ಇದೆರಡ್ರದ್ದು.
ತೋರಿಸ್ತೀನಿ ಬಾ.
ತಂದಾಗ ಚಿಕ್ಲೆಟ್ ಎಲ್ಲೋಯ್ತು ಎಲ್ಲೋಯ್ತು ಎಲ್ಲೋಯ್ತು, ಚಿಕ್ಕದು ಚಿಕ್ಲೆಟೇ ಕಾಣಿಸ್ತಾ ಇಲ್ಲ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಇದೆ.
ಹಾ
ಇಲ್ಲಿ ಇದರಿಂದ ಇದೆ, ಮರದಿಂದ ಇದೆ,
ಬಾರೋ ಬಾರೋ. ಹಾ ನೋಡಿ ಅಲ್ಲಿ ಚಿಕ್ಲೆಟ್ ಇದೆಯಲ್ಲ, ಈ ಸೈಜಲ್ಲಿ ಇತ್ತು ಇದೆರಡೂ.
ಕಾಣಿಸ್ತು.
ಹತ್ತತ್ರ ಹದಿನೈದರಿಂದ ಇಪ್ಪತ್ತು ಮೀನು ತಿಂದುಬಿಟ್ಟು ಆನೆಗಳ ಥರ ಆಗಿದೆ. ಎಷ್ಟೊಂದು ಜನ ಬಂದವರೆಲ್ಲ ಇದನ್ನೇ ತೆಗೆದು ಹಾಕ್ಬಿಡಿ ಅಂತ ಅಂತಾರೆ, ಬಟ್ ನಮ್ಗೆ ಇಷ್ಟಪಟ್ಟು ತಂದಿದ್ದು ಎಸೆಯಲ್ಲ. ಆ್ಯಂಡ್ ಇದು ಡಿಫ್ರೆಂಟ್ ಆಗಿರಲಿ ಅಂತ ಕಿವಿ ಕಣ್ಣು ಮೂಗು ಎಲ್ಲ ಮುಚ್ಕೊಳ್ಳೋದು ಬೇಡ, ಬಾಯಿ ಸಾರಿ ಮೂಗಲ್ಲ ಅದೆಲ್ಲ ಮುಚ್ಕೊಳ್ಳೋದು ಬೇಡ. ಯಾವಾಗಲೂ ಬಂದವ್ರಿಗೆಲ್ಲ ಖುಷಿಯಿಂದ ನಮಸ್ಕಾರ ಮಾಡಿ. ಆಮೇಲೆ ಏನಾದರೂ ಚ ಸುಮ್ಮನೆ ಇರಿ, ಆಗಿದೆಲ್ಲ ಒಳ್ಳೇದಕ್ಕೆ ಅಂತ ನಗ್ತಾ ಇರಿ ಅಷ್ಟೇ. ಅದಾದಮೇಲೆ ಇಲ್ಲೊಂದು ಟೇಬಲ್ ಇದೆ. ಈ ಟೇಬಲಲ್ಲಿ ಆ್ಯಕ್ಚುಲಾಗಿ ಏನಂತ ಅಂದರೆ ನಂದು ಆರ್ನಮೆಂಟ್ಸ್ ಈ ಆರ್ಟಿಫಿಷಿಯಲ್ದೆಲ್ಲ ಇದೆಯಲ್ಲ ಅದೆಲ್ಲ ಇಟ್ಕೊಬಿಟ್ಟಿದ್ದೀನಿ, ಸ್ಟೋರ್ ಮಾಡ್ಕೊಂಡಿದ್ದೀನಿ ಕೈಗೆ ಈಸಿಯಾಗಿ ಸಿಗಬೇಕು ಅನ್ನೋ ಕಾರಣಕ್ಕೆ. ಆ್ಯಂಡ್ ಈಗ ನೆಕ್ಸ್ಟ್ ಎಲ್ಲಿ ಹೋಗೋದು, ನೆಕ್ಸ್ಟ್ ಈ ಕಡೆನೇ ಹೋಗ್ಬಿಡೋಣ. ಇದು ನಮ್ಮ ಡೈನಿಂಗ್ ಹಾಲ್.
ಡೈನಿಂಗ್ ಹಾಲ್ ಅಂತ ಬಂದ್ರೆ ಫಸ್ಟ್ ಸ್ಟೋರ್ ರೂಮ್ ಸಿಗುತ್ತೆ. ನಮ್ದಿದೆ ಸ್ಟೋರ್ ರೂಮ್. ಏನ್ ಬೇಕು ಏನ್ ಬೇಡ ಎಲ್ಲ ಇಲ್ಲೇ ಸಿಗುತ್ತೆ. ಸಡನ್ ಆಗಿ ತಿಂಡಿ ಬೇಕಾ, ಇದು ಸ್ಟೆಪ್ ಪೂರ್ತಿ ತಿಂಡಿ ಇರುತ್ತೆ. ಇಲ್ಲೂ ಆಲ್ಮೋಸ್ಟ್ ಅದು ಇದಂತ ಮಿಕ್ಸಪ್ ಅಲ್ಲಿ ಇರುತ್ತೆ. ಇಲ್ಲಿ ದೇವ್ರ ರೂಮ್ದು ಒಂದಷ್ಟು ಐಟಮ್ಸು, ಮನೆಗೆ ಬೇಕಿರೋ ಐಟಮ್ಸ್ ಎಲ್ಲ ಇಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಇದು ನಮ್ಮ ಏನಂತ ಹೇಳ್ಬೇಕಪ್ಪ ಹೇಳು, ಅತ್ತೆ.
ಅತ್ತೆ ಅತ್ತೆ ಮಾವ.
ಆ ಅತ್ತೆ ಆದ್ಮೇಲೆ ಮಾವ. ಆ ಇದು ನಮ್ಮ ಮಾವ ಹಾಗೆ ಅತ್ತೆ, ನಮ್ಮ ಗಂಡನ ಅಪ್ಪ ಅಮ್ಮ. ಅದ್ರ ಪಕ್ಕದಲ್ಲಿರೋದೊಂದು ಮೀಶೋ ತಗೊಂಡಿದ್ದು, ಮೀಶೋ ಇಂದ ತಗೊಂಡಿರೋ ಗಡಿಯಾರ. ಅದನ್ನು ತುಂಬಾ ಜನ ಕೇಳಿದ್ದಾರೆ, ತುಂಬಾ ಪುಟಾಣಿ, ಒನ್ ಫಿಫ್ಟಿ ರುಪೀಸ್ ಏನೋ. ಅದಾದ್ಮೇಲೆ ಒಂದು ಫೋಟೋ, ಅದು ನನ್ನ ಗಂಡ ನನಗೆ ಫಸ್ಟ್ ಟೈಮ್ ಗಿಫ್ಟ್ ಮಾಡಿದ ಫೋಟೋ, ಅಂದ್ರೆ ಗಂಡ ಆಗೋಕ್ ಮುಂಚೆ. ಅದ್ರ ಕೆಳಗಡೆ ಇರೋದು ಗೋವಾಯಿಂದ ತಂದಿರುವಂತಹ ಒಂದು ಡ್ರೀಮ್ ಕ್ಯಾಚರ್, ತುಂಬಾ ಇಷ್ಟಪಟ್ಟು. ಅದಾದ್ಮೇಲೆ ಇದೊಂದು ನಮ್ಮ ಪುಟ್ಟ ಟೇಬಲ್, ಡೈನಿಂಗ್ ಟೇಬಲ್. ಇದು ಯೂಸ್ ಆಗಿದ್ ಮಾತ್ರ ತೀರಾ ಕಮ್ಮಿ, ಯಾರಾದ್ರೂ ಬಂತು ಅಂತ ಅಂದ್ರೆ ಯೂಸ್ ಆಗತ್ತೆ, ಇಲ್ಲ ಅಂದ್ರೆ ಹಂಗೆ ಇರತ್ತೆ. ಅಂಡ್ ಈ ಕಡೆ ಒಂದು ಇದೆ ಔಟ್ಲೆಟ್ ಇದೆ, ವರಾಂಡ, ಬಟ್ಟೆ ಒಣಗಾಕಕ್ಕೆ ಒಂದು ಆಪ್ಷನ್ ಇದೆ. ಹಾಗೆ ಯಾರಾದ್ರೂ ಹೊರಗಡೆ ಬಂತು ಅಂತ ಅಂದ್ರೆ ವಾಶ್ರೂಮಿಗೆ ಹೋಗಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಒಂದಷ್ಟು ಕವರ್ಸ್ ತುಂಬಿಟ್ಕೊಂಡಿದ್ದೀನಿ, ಯಾಕೆ ವೇಸ್ಟ್ ಮಾಡೋದಂತ ಹೇಳಿ. ಆ್ಯಂಡ್ ಇದು ನಮ್ಮ ಫ್ರಿಜ್. ಫ್ರಿಜ್ ಮ್ಯಾಗ್ನೆಟ್ಸ್ ತುಂಬ ಇತ್ತು, ಆದರೆ ಅದು ಎಲ್ಲಿ ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಎಲ್ಲಿ ಕಳ್ದಾಕಿದ್ವಿ ಅಂತಾನೆ ಗೊತ್ತಾಗಿಲ್ಲ. ನಾವು ಎಲ್ಲಿ ಪ್ಲೇಸಿಗೆ ಹೋಗಿ ಬರ್ತೀವಿ ಎಲ್ಲ ಪ್ಲೇಸ್ದು ಒಂದೊಂದು ಮ್ಯಾಗ್ನೆಟ್ ತಂದಿಡಬೇಕು ಅಂದ್ಕೊಂಡು ತಂದಿಟ್ವಿ. ಈಗ ಗೋವಾ, ಮನಾಲಿ, ಊಟಿ ಮೂರೇ ಇರೋದು, ಇನ್ಯಾವುದು ಬೇರೆದು ಯಾವುದೂ ಇಲ್ಲ. ಸೊ ಇದು ನಮ್ಮ ಕಿಚನ್. ಇಲ್ಲಿ ನಂದೇ ಜಾಸ್ತಿ ಪ್ರಾಬಲ್ಯ ಇಲ್ಲ ಹೇಳಲ್ಲ, ಯಾಕಂತ ಹೇಳಿದ್ರೆ ನಾನು ನನ್ನ ಗಂಡ ಇಬ್ರು ಎಲ್ಲದನ್ನು ಹಂಚ್ಕೊಂಡು ಮಾಡೋದ್ರಿಂದ ಇಲ್ಲಿ ಇಬ್ರು ಜಾಸ್ತಿ ಹೊತ್ತಿರ್ತೀವಿ. ಮತ್ತೆ ಇಲ್ಲೊಂದು ಕಿಚನ್ದೇ ಬೇರೆ ಸಪ್ರೇಟ್ ಟೂರ್ ಮಾಡೋಣ ಅನ್ಕೊಂಡಿದೀನಿ, ಯಾಕಂದ್ರೆ ಒಂದಷ್ಟು ಅಮೆಝಾನ್ ಇಂದ ಐಟಮ್ಸ್ ನ ತಗೊಂಡಿದ್ದೀನಿ. ಇದಾಗಿರ್ಬಹುದು, ಇದು ಎಲ್ಲ ಅವೆಲ್ಲ ತುಂಬಾ ಯೂಸ್ಫುಲ್. ಹಾಗೆ ಕಾಯಿ ತುರಿಯೋ ಮಣೆ ಆಗಿರ್ಬಹುದು, ಅದನ್ನು ತುಂಬಾ ಜನ ಕೇಳಿದ್ದಾರೆ ಎಲ್ಲಿ ತಗೊಂಡೆ, ಚಾಕುಯಿಂದ ಹಿಡಿದು ಎಲ್ಲ ಎಲ್ಲಿ ತಗೊಂಡೆ ಎಲ್ಲಿ ತಗೊಂಡೆ ಅಂತ ಹೇಳಿ. ಅಮೆಝಾನ್ ಪ್ರಾಡಕ್ಟ್ಗಳು ತುಂಬಾ ಇದೆ, ತುಂಬಾ ಚೆನ್ನಾಗಿದೆ, ವರ್ತ್ ಇದೆ. ಸೊ ಅಂಥದ್ದೆಲ್ಲ ತಗೋಬೋದು. ಇನ್ನು ಇಲ್ಲೊಂದಷ್ಟು ಪಾತ್ರೆನ ಜೋಡಿಸ್ಕೊಂಡಿದ್ದೀನಿ, ಹಾಗೆ ಬೇಕಿರುವಂಥ ಕಾಳು ಅದು ಇದು ಅಂತೆಲ್ಲ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಅಕ್ಕಿ ಬೇರೆ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಓವನ್ ಜೊತೆಗೆ ಒಂದಷ್ಟು ಓವನ್ ಯೂಸ್ ಮಾಡೋ ಪಾತ್ರೆ, ಮಿಕ್ಸಿ, ಹಾಟ್ ಬಾಕ್ಸ್, ಚಿಮಣಿ, ಅದೇನು ಎಲ್ರಿಗೂ ಗೊತ್ತಿರುತ್ತಲ್ವ ಅಷ್ಟೇ. ಅದು ಬಿಟ್ಟರೆ ಓ ಓವನ್ ತಗೊಂಡು ಮೂರ್ನಾಲ್ಕು ವರ್ಷ ಆಗ್ತಾ ಬಂತು.
ಓವನ್ ತಗೊಂಡು ಎಷ್ಟು ವರ್ಷ ಆಯಿತು?
ಅದ್ರಲ್ಲಿ ಒಂದು ಮೂರ್ನಾಲ್ಕು ಸತಿನೂ ಏನು ಬೇಯಿಸಿಲ್ಲ, ಸುಮ್ಮನೆ ಶೋ ಪೀಸ್ ಥರ ಇದೆ ನಮ್ಮ ಓವನ್.
ಏನು ಮಾಡಿದ್ಯಾ?
ಇನ್ನು ಇಲ್ಲಿಗೆ ಬಂದರೂ ಅಷ್ಟೇ, ಇಲ್ಲೆಲ್ಲ ಪಾತ್ರೆಗಳು ಇಟ್ಕೊಂಡಿದ್ದೀನಿ, ಅದನ್ನೇನು ತೆಗೆದು ತೋರಿಸೋ ಅವಶ್ಯಕತೆ ಇಲ್ಲ ಅಲ್ವಾ. ಸೊ ನಾರ್ಮಲ್ ಅಡಿಗೆ ಮನೆ, ಅದನ್ನು ಹೊರತುಪಡಿಸಿದ್ರೆ ಏ ಉಲ್ಟಾ ಹೋಗಿ ಬಿದ್ದಿದ್ದೀರಾ ಆಮೇಲೆ.
ನಿಮ್ಮ ಕ್ಯಾಮ್ರಾಮ್ಯಾನ್ಗಳು ಹೋಗ್ತಾರಲ್ಲ ಹಂಗೆ ಹಿಂದೆ ಹಿಂದೆ ಹೋಗೋದು.
ನಮ್ಮ ಕ್ಯಾಮ್ರಾ ಹೌದಲ್ಲ, ಯಪ್ಪ ಎಂಥ ಜನ ಮಾರೆ ನೀವು.
ಅದಾದ್ಮೇಲೆ ಇದು ಫಸ್ಟ್ ರೂಮ್. ಮನೆ ತುಂಬಾ ದೊಡ್ಡದಾಗೂ ಇಲ್ಲ, ತುಂಬಾ ಚಿಕ್ಕದಾಗೂ ಇಲ್ಲ. ನಮಗೆ ತುಂಬಾ ಹೇಳಿ ಮಾಡಿಸಿದಂತಹ ಮನೆ. ಸ್ವಲ್ಪ ಹಳೇದು ಅನ್ನೋದು ಬಿಟ್ರೆ ಮನೇಲಿ ನಮಗೆ ಹೆಂಗ್ ಬೇಕು ಹಂಗಿದೆ ಮನೆ ಮಾತ್ರ. ಇಲ್ಲಿ ಒಂದು ಡಬಲ್ ಕಾಟು ಜೊತೆಗೆ ಒಂದು ಸಿಂಗಲ್ ಕಾಟ್ ಹಾಕಿದೀವಿ. ಇದನ್ನೇ ನಾವು ಯೂಸ್ ಮಾಡಲ್ಲ. ನಮ್ಮ ಅತ್ತೆ ಬಂದ್ರೆ ಇಲ್ಲಿರ್ತಾರೆ, ಅಥವಾ ನನ್ನ ತಮ್ಮ, ನಮ್ಮ ಅಪ್ಪ ಅಮ್ಮ ಯಾರೇ ಬಂದ್ರು, ಮನೆಗೆ ಯಾರು ಗೆಸ್ಟ್ ಬಂದ್ರು ಅವ್ರನ್ನ ಇಲ್ಲಿ ಕೂಡ ಹಾಕ್ಬಿಡ್ತೀವಿ. ಸೊ ಇಲ್ಲೊಂದು ಬಟ್ಟೆ ಒಣಗಾಕಕ್ಕೆ ಅಂತ ಚಿಕ್ಕದೊಂದು ಹ್ಯಾಂಗರ್ ಥರ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಅದು ಬಿಟ್ಟು ನನ್ನ ಗಂಡ ಇಲ್ಲಿ ಇನ್ನೂ ಒಂದು ರಾಶಿ ತುಂಬಿಕೊಂಡಿದ್ದಾರೆ. ಒಂದು ವ್ಯಾಕ್ಯೂಮ್ ಕ್ಲೀನರ್ ಇದೆ. ಇದು ನನ್ನ ಗಂಡನ ವಾರ್ಡ್ರೋಬ್. ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತ ಬಡ್ಕೊಂತಾರೆ.
ಎಲ್ಲೈತೆ ಬಟ್ಟೆ?
ಇದನ್ನೇನಂತಾರೆ ಮತ್ತೆ
ಆ ಬಟ್ಟೆ ಅಲ್ಲ ಅವು, ಹಳೆ ಎಲ್ಲ ಹಳೆ ಬಟ್ಟೆ ಅವು.
ಕೊಡ್ಲ ಅಲ್ಲಿ ಯಾರು ಬರ್ತಾರಲ್ಲ ಅವರಿಗೆ.
ಹ್ಞೂ.
ಆಯ್ತು. ಸೊ ಇಷ್ಟು ಬಟ್ಟೆ ಇದ್ರೂ ಇಲ್ಲ ಅಂತಾರೆ. ಇದಿಷ್ಟೇ ಅಲ್ಲ, ಅದ್ರ ಜೊತೆಗೂ ಇದೆ, ಈ ಕಡೆನೂ ಇದೆ, ಈ ಕಡೆನೂ ನೋಡಿ ಇಲ್ಲಿ ಕಾಣಿಸ್ತಾ ಇದ್ಯಾ, ಇದು ಅವ್ರದೇ ಬಟ್ಟೆ, ಆದ್ರೂನು ಇಲ್ಲ ಅಂತ ಅಂತಾರೆ ಅಂತ ಜನ.
ನಂದಲ್ಲ, ನನ್ನ ಬಾಮೈದಂದು ಅವು ಬಟ್ಟೆ.
ಅಯ್ಯೋ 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 ಅಯ್ಯೋ, ಅವ್ನ್ ಎರಡೇ ಜೊತೆ ಇರೋದು, ಅದು ಎರಡು ಜೊತೆನೂ ಅಲ್ಲ, ಎರಡು ಶರ್ಟ್ ಏನೋ ಇಟ್ಟಿದ್ದಾನಷ್ಟೇ. ಅಂಡ್ ಇದು ಅಯ್ಯೋ ಈ ಬಾರಿ ಬೇಸಿಗೆಗಾಲ ತಡ್ಕೊಳಕ್ ಆಗದೆ ನಾವು ಎ ಸಿ ಹಾಕ್ಸೋಣ ಅಥವಾ ಕೂಲರ್ ತರೋಣ ಹಿಂಗೆಲ್ಲ ಪ್ಲಾನ್ ಮಾಡಿ ಕೊನೆಗೆ ಈ ಫ್ಯಾನ್ ತಗೊಬಂದ್ವಿ. ಈ ಫ್ಯಾನ್ ಒಂದಷ್ಟು ದಿನ ರಿಲೀಫ್ ಅಂತೂ ಕೊಡ್ತು. ಸೊ ಇಲ್ಲಿಂದ ಆಚೆ ಹೋಗೋಣ. ಸಂಜೆ ಟೈಮ್ ಮಾಡ್ತಾ ಇದ್ದೀನಿ, ಹಾಗಾಗಿ ಎಲ್ಲ ಕಡೆ ಲೈಟ್ ಹಾಕೋಬೇಕು. ತೀರಾ ಕತ್ಲೆ ಏನಿರಲ್ಲ, ಕೆಲವೊಂದು ಸತಿ ವೆದರ್ ಹೆಂಗೆ ಚೇಂಜ್ ಆಗುತ್ತೆ ಹಂಗೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಇಲ್ಲಿ ಈ ಜಾಗದಲ್ಲಿ ಆ್ಯಕ್ಚುಲ್ ಆಗಿ ಇದಿತ್ತು, ಏನದು ಸಿಂಕ್ ಇತ್ತು. ಬಟ್ ಆ ಸಿಂಕ್ನ ತೆಗೆಸ್ಬಿಟ್ಟು ನಮಗೆ ವಾಷಿಂಗ್ ಮಿಷಿನ್ನ ಬೇರೆ ಎಲ್ಲರೂ ಇಡೋಕ್ಕೆ ಅಂತ ಅಂದರೆ ಕಷ್ಟ ಆಗುತ್ತೆ. ಮತ್ತು ಅದ್ರದ್ದು ಸ್ವಿಚ್ ಬೋರ್ಡ್ ಇಲ್ಲಿದ್ದಿದ್ರಿಂದಾಗಿ ಇಲ್ಲಿಗೆ ಇಟ್ಕೊಳ್ಳೋಣ ಅಂತ ಹೇಳಿ ಫಿಕ್ಸ್ ಮಾಡ್ಕೊಂಡ್ವಿ. ಆ್ಯಂಡ್ ಇದು ಅಯ್ಯೋ ಎಲ್ಲ ಟೈಟಾಗಿ ಹೋಗ್ಬಿಟ್ಟಿದೆ ಚಳಿ ಇದಕ್ಕೆ. Public I mean sorry public ಅಲ್ಲ, ಜನರಲ್ ಟಾಯ್ಲೆಟ್. ಜನರಲ್ ಟಾಯ್ಲೆಟ್ ದೊಡ್ಡದಾಗಿದೆ. ಇದು ನಮ್ಮ ಬೆಡ್ರೂಮ್. ಇಲ್ಲಿದು ಲೈಟ್ ಹಾಕ್ಬೇಕಾ? ಕತ್ಲೆ ಕಾಣಿಸ್ತಾ ಇಲ್ವಾ? ಸೊ ಬಂದರೆ ಇದು ನನ್ನ ಹಳೆಯ ಬೀರು. ಬನ್ನಿ ಒಳಗಡೆ, ಆ ಕಡೆ ಏನು ಕಾಣಿಸುತ್ತೆ? ಸೊ ಇಲ್ಲಿ ನನ್ನ dress materials dress materials kurta, frocks frocks ಎಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾವುದು ನನಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ. ಇದ್ರ ಪಕ್ಕ ಒಂದು ಅಯ್ಯಂದು ಇದಿಟ್ಕೊಂಡಿದ್ದೀವಿ ಟೇಬಲ್, ಸೊ ಈಸಿಯಾಗಿ ಆಗಲಿ ಅಂತ ಹೇಳಿ. ಮತ್ತು ಅದ್ರ ಜೊತೆಗೆ ಒಂದು ಚಿಕ್ಕದೊಂದು ವಾಶ್ರೂಮ್ ಇದೆ ಇಲ್ಲಿ ನಮಗೆ, ಅಟ್ಯಾಚ್ಡ್ ವಾಶ್ರೂಮ್. ಆಮೇಲೆ ಇದು ಮೀಶೋಯಿಂದ ತಗೊಂಡಿದ್ದು, ಇದು ಮೀಶೋಯಿಂದ ತಗೊಂಡಿದ್ದು, ಇಷ್ಟ ಆಗೋದೆಲ್ಲ ಮೀಶೋಯಿಂದನೇ ತಗೊಂಡಿದ್ದು. ಆ್ಯಂಡ್ ಇದು ನಮ್ಮ ಮಂಚ. ಇಲ್ಲಿ ಒಂದೆರಡು ಚೇರ್ ಎಕ್ಸ್ಟ್ರಾ ಇಟ್ಕೊಂಡಿದೀವಿ, ಅಲ್ಲೇ ಇಡ್ ಇಟ್ಟಿದ್ವಿ ಯಾರು ಬಂದರೆ ಬೇಕಾಗತ್ತೆ ಅಂತ ಹೇಳಿ. ಬಟ್ ಕಂಜೆಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಇಟ್ಕೊಬಿಟ್ಟಿದೀವಿ. ಆ್ಯಂಡ್ ಇಲ್ಲಿಗೆ ಬಂತು ಅಂತ ಹೇಳಿದ್ರೆ ಇದು ಬಟ್ಟೆ ಸಣ್ಣ ಪುಟ್ಟದೇನಾದ್ರು ಇಟ್ಕೊಳಕ್ ಬೇಕಾಗತ್ತೆ ಅಂತ ಹೇಳಿ ಇದನ್ನ ತರಿಸ್ಕೊಂಡಿದ್ದು.
ಏನೇನೆಲ್ಲ ಇದೆ, ಸ್ವೆಟರ್ಸು, ಸಾಕ್ಸು, ಟವಲ್ಗಳು ಅದೆಲ್ಲ ಇದ್ರಲ್ಲಿ ಸ್ಟೋರ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿಗೆ ಬಂತು ಅಂತ ಹೇಳಿದ್ರೆ ನಮ್ದೊಂದು ಚಿಕ್ಕ ಅಂಗಡಿ.
ಚಿಕ್ಕ ಅಂಗಡಿನ ಇದು?
ಆ ಹಾಂ, ಮತ್ತೆ ಒಂದೆರಡು ಸೀರೆ ನೀವು ಹೇಳ್ದಂಗೆ ಹೇಳ್ಬೇಕು ತಾನೆ.
ಚಿಕ್ಕ ಅಂಗಡಿನ ಇದು? ಸೀರೆ ದೊಡ್ಡ ಸೀರೆ ಅಂಗಡಿನೇ ಇಟ್ಬಿಟ್ಟಿದ್ಯಾ?
ಸೊ ಮೇಲ್ಗಡೆ ಎಲ್ಲ ಸಿಲ್ಕ್ ಸ್ಯಾರೀಸ್ ಇಟ್ಕೊಂಡಿದ್ದೀನಿ, ಇಲ್ಲಿ ಕೆಳಗಡೆ ಎಲ್ಲ ನಾರ್ಮಲ್ ಸ್ಯಾರೀಸ್ ಇದೆ. ಕಂಪ್ಲೀಟ್ ಈ ಪೋರ್ಷನ್ ಏನಿದೆ, ಈ ಈ ಪಾರ್ಟ್ ಏನಿದೆ, ಇದೆಲ್ಲ ಬರೀ ಸೀರೆ ಮಾತ್ರ. ಸೊ ಅದನ್ನ ಬಿಟ್ರೆ ಇಲ್ಲಿ ಒಂದು ಚಿಕ್ಕ ಮಿರರ್ ಇದೆ, ಡ್ರೆಸ್ಸಿಂಗ್ ಟೇಬಲ್ ತರ. ಸೊ ಇಲ್ಲಿ ವಾಚ್ಗಳೆಲ್ಲ ಇಟ್ಕೊಂಡಿದೀವಿ. ಹಾಗೆ ಅದು ವಾಚ್ಗಳು, ಕೆಲವೊಂದು ಇದು ಗಾಗಲ್ಸ್ ಇದೆ, ವಾಚ್ ಬಾಕ್ಸಸ್ ಇದೆ, ಸಣ್ಣ ಪುಟ್ಟದ್ದು ಮೇಕಪ್ ಐಟಮ್ಸ್ ಅಂತೂ ಏನು ಇಟ್ಕೊಳ್ಳಲ್ಲ, ಅದು ಆಫೀಸಿಗೆ ಮಾತ್ರ, ನಾನು ಏನು ಯೂಸ್ ಮಾಡಲ್ಲ. ಹಂಗಾಗಿ ಇನ್ನು ಲೋಷನ್ಸು ಅದು ಇದು ಅಂದ್ಕೊಂಡು ಮೇಜರ್ ಏನು ಬೇಕು ಬೇಸಿಕ್ ಅದನ್ನ ಇಟ್ಕೊಂಡಿದೀವಿ ಅಷ್ಟೇ. ಇನ್ನು ಆಸ್ ಇದೆಲ್ಲ ಹಚ್ಚಿ ಮೇಕಪ್ ಎಲ್ಲ ಹಚ್ಚಿ ಮುಖ ಒಂದು ಅರ್ಧ ಹಾಳಾಗುತ್ತಲ್ಲ, ಅದಕ್ಕೊಂದಷ್ಟು ಆಯಿಂಟ್ಮೆಂಟ್ಸು. ಆಮೇಲೆ ನನ್ನ ಗಂಡ ಪಾತ್ರೆ ತೊಳಸ್ತಾರೆ, ನನ್ನ ಕೈಲಿ ಬಟ್ಟೆ ತೊಳಸ್ತಾರೆ, ಹಂಗಾಗಿ ಕೈಯೆಲ್ಲ ಕಿತ್ತೋಗುತ್ತೆ ಅಂತ ಎಲ್ಲ ನನಗೆ ಒಂದಷ್ಟು ಕ್ರೀಮು.
ಅಯ್ಯೋ,
ಆಮೇಲೆ
ಅದಕ್ಕೆ ಗ್ಲೌಸ್ ತೆಕ್ಕೊಟ್ಟಿದ್ದೀನಲ್ವ ಪಾತ್ರೆ ತೊಳಿಯೋಕ್ಕೆ.
ಆ್ಯಂಡ್ ಇದೊಂದು ಕಬೋರ್ಡ್ ಇದೆ, ಇಲ್ಲಿ ಎಲ್ಲ ಫುಲ್ ಡ್ರೆಸ್ದು ಟಾಪ್ಸ್ ಇದೆ, ಜೀನ್ಸ್ ಟಾಪ್ಸ್, ಆ್ಯಂಡ್ ಅಲ್ಲಿ ಜೀನ್ಸ್ಗಳಿದೆ, ಕೆಳಗಡೆ ಎಲ್ಲ ಡೈಲಿ ವೇರ್ಸ್ ಇದೆ. ಹಾ, ಅದನ್ನ ಬಿಟ್ರೆ ನಮ್ಮ ಪಕ್ಕದಲ್ಲಿ ಒಂದು ನಮ್ಮ ಮಗು ಇದೆ. ನನ್ ಗಂಡ ನಗುನ ನೋಡಕ್ ಆಗ್ತಾ ಇಲ್ಲ. ಆ ಕಡೆ ವಿಡಿಯೋ ತೋರಿಸಿದ್ರೆ ಜನ ವಿಡಿಯೋ ಆಫ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ ಅಥವಾ ಪೂರ್ತಿ ನೋಡೋದೇ ಇಲ್ಲ. ಇದು ವಿಶಾಲ್ ಮಾರ್ಟಲ್ಲಿ ತಗೊಂಡಿದ್ದು, ಸುಮ್ಮನೆ ಏನಕ್ಕೋ ಹೋಗಿದ್ವಿ, ಅಲ್ಲೇನೋ ತಗೊಂಡಿರ್ಲಿಲ್ಲ, ಇದೊಂದು ತಗೊಂಡ್ ಬಂದ್ವಿ, ತುಂಬಾ ಇಷ್ಟ ಆಗ್ಬಿಟ್ಟು. ಇವಾಗ ಯಾವ ಮಕ್ಳು ಮನೆಗ್ ಬಂದ್ರು ಮನೆಗ್ ಬಂದ್ರು ಸಾಕು ಇದನ್ನ ಎತ್ಕೊಂಡ್ ಕುಣಿತವೆ. ಅದ್ರ ಹತ್ರ ಇಸ್ಕೊಳಂಗೂ ಇಲ್ಲ ಬಿಡಂಗೂ ಇಲ್ಲ, ಹಂಗ ಪರದಾಡ್ತೀನಿ ಎಲ್ಲಿ ಹಾಳು ಮಾಡ್ಬಿಡ್ತಾರೋ ಅಂತ. ಇಲ್ಲಿ ಕಿಟಕಿ ಇದೆ, ಬಟ್ ಕಿಟಕಿ ತೆಗ್ದಿರೋ ಇತಿಹಾಸನೇ ಇಲ್ಲ ಬಂದಾಗಿಂದನು. ಆ್ಯಂಡ್ ಆ ಕಡೆಗೆ ಬಂದ್ರೆ ಅಯ್ಯೋ ಇದ್ರ ಮೇಲೆ ಹತ್ತಿ ಓಡಾಡ್ಬೇಕಲ್ಲ ಈಗ ಮಂಚದ ಮೇಲೆ. ಇದು ನನ್ನ ಗಂಡ ತಾಳಿ ಕಟ್ಟಿ ನನ್ನ ಜೀವನನ ಉದ್ಧಾರ ಮಾಡಿದ ಕ್ಷಣ.
ಗ್ಯಾಪ್ ಯಾಕೆ?
ಅಂದ್ರೆ ಏನ್ ಹೇಳಿ ಹೆಂಗೆ ಹೇಳಿ ಅಂತ ಕಂಟ್ರೋಲ್ ಮಾಡ್ಕೊಂಡು ಆ ಗ್ಯಾಪ್ ಕೊಟ್ಟಿಲ್ಲ, ಗ್ಯಾಪ್ ಬಂದಿದೆ.
ಗ್ಯಾಪ್ ಕೊಟ್ಟಿಲ್ಲ, ಗ್ಯಾಪ್ ಬಂದಿದೆ ಅಂತ ತೆಲುಗಲ್ಲಿ ಡೈಲಾಗ್ ಐತಲ್ಲ ಮೂವಿ.
ಸೊ ಇದು ನಮ್ಮ ಜೀವನದ ಪ್ರಮುಖ ಕ್ಷಣ. ಸೊ ನಮ್ಮ ಮನೆಯಲ್ಲಿ ನಮ್ಮ ಬೆಡ್ರೂಮಲ್ಲಿ ನಮ್ಮ ಫೋಟೋಸ್ ಇರಬೇಕು, ದೇವ್ರ ಫೋಟೋಸ್ ಏನು ಬೇಡ ಅಂತ ತುಂಬಾ ಜನ ಸಜೆಸ್ಟ್ ಮಾಡ್ತಾರೆ. ಸೊ ನಮ್ಮ ಫೋಟೋಸ್ ಇರಬೇಕು ಅಂತ. ಮತ್ತೆ ಇದೆಲ್ರಿಗೂ ಗೊತ್ತಿದೆ ಅಲ್ವಾ, ನನ್ನ ಗಂಡನ ಬರ್ಡೇಗೆ ನಾನು ಕೊಟ್ಟಿದ್ದಂತಹ ನನ್ನ ರಕ್ತದಲ್ಲಿ ಬರೆದಂತಹ ಒಂದು ಪೇಂಟಿಂಗ್.
ಅಯ್ಯೋ ಅಯ್ಯೋ,
ಬೆಲೆನೇ ಇಲ್ವಾ ಮಗ್ನೆ, ಇಷ್ಟು ಕೆಟ್ಟದಾಗ ಎಕ್ಸ್ಪೀರಿಯನ್ಸ್ ಅಪ್ಪ ಅತಿ ಎಕ್ಸ್ಪ್ರೆಷನ್. ಆ್ಯಂಡ್ ಹೇಳ್ದ್ನಲ್ಲ ಆಗ್ಲೇ, ಇಲ್ಲೊಂದು ಬುದ್ಧ, ಮನೆ ತುಂಬ ಬುದ್ಧ. ಇದೊಂದು ಸ್ಟೋರೇಜ್ ಬಾಕ್ಸ್ ಇಟ್ಕೊಂಡಿದ್ದೀನಿ, ಇದೊಂದು ರಿಂಗ್ ಲೈಟ್ ತರಿಸ್ಕೊಂಡಿದ್ದೀನಿ, ಅರ್ಧಕ್ಕರ್ಧ ಯೂಸೇ ಮಾಡಲ್ಲ, ಇರಲಿ ಅಂತ ಸೇಫ್ಟಿಗೆ ಇಟ್ಕೊಂಡಿದ್ದೀನಿ. ಇನ್ನು ಫೈನಲ್ ಆಗಿ ನನ್ನ ಮೇನ್ ಜಾಗ, ಅಲ್ಲೊಂದು ನನ್ನ ಟೆಡಿ ಬೇರ್ ಒಂದು ತೋರಿಸ್ಬಿಡಿ, ಇನ್ನೊಂದು ಟೆಡಿ ಬೇರ್ ಇದೆ, ಇನ್ನೂ ಒಂದು ಎರಡು ಮೂರು ಇದೆ, ಅದೆಲ್ಲ ಕಬೋರ್ಡಲ್ಲಿ ತುಂಬಿಟ್ಟು ಬಿಟ್ಟಿದೀವಿ, ಅದನ್ನ ಇಟ್ಟೋಕ್ ಜಾಗ ಇಲ್ಲದೆ.
ಇನ್ನು ಬನ್ನಿ ನನ್ನ ಫೇವ್ರೆಟ್ ಪ್ಲೇಸಿಗೆ. ಇದು ಎರಡನೇ ಫೇವ್ರೆಟ್ ಪ್ಲೇಸ್. ಒಂದು ದೇವ್ರ ಮನೆ, ಅದಾದಮೇಲೆ ಇದು. ನಾನು ತುಂಬ ದಿನದಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಎಲ್ಲ ಗಿಡದಲ್ಲೂ ಹೂವಿರೋ ಟೈಮಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡೆ. ನನ್ನ ಗಂಡ ಪಾಪ ಫುಲ್ ಹೆಂಗೆ ಬ್ಯುಸಿ ಅಂತ ಅಂದರೆ ಮನೆಗೆ ಬಂದು ಆಫೀಸ್ ಕೆಲಸ ಮಾಡ್ತಾನೇ ಇರ್ತಾರೆ. ಹಾಗಾಗಿ ಅವ್ರನ್ನ ಕರ್ಕೊಂಡು ವಿಡಿಯೋ ಮಾಡೋಷ್ಟೊತ್ತಿಗೆ ಅರ್ಧಕ್ಕರ್ಧ ಹೂವು ಹೋಗಿದೆ. ಸೊ ಇಲ್ಲಿ ರೋಸಸ್ ಇದೆ, ಮೇಲ್ಗಡೆ ಸ್ಟೆಪ್ಪಲ್ಲಿ ಒಂದಷ್ಟು ಹೂವು ಬಿಟ್ಟಿದೆ. ಪಿಂಕು, ಯೆಲ್ಲೋ, ರೆಡ್ಡು ಮತ್ತು ಲೈಟ್ ಪಿಂಕು, ಇದು ಆರೆಂಜು ಬಿಡ್ತಾ ಇದೆ, ಇದು ಮಿಕ್ಸಲ್ಲಿ ಅದು ಹೂವು ಬಿಡ್ತಾ ಇದೆ. ಆ್ಯಂಡ್ ಅದು ಬಿಟ್ಟರೆ ದಾಸವಾಳಗಳಿದೆ. ಕೆಲವೊಂದು ದಾಸವಾಳ ಅಂತೂ ಹೆಂಗಾಗ್ಬಿಟ್ಟಿದೆ ಅಂತ ಅಂದರೆ ಇವಾಗ ಅದೇನೋ ಹುಳ ಬರ್ತಾ ಇದೆ. ನಂಗೆ ಅದೊಂದು ಭಾಳ ಬೇಜಾರು. ಈ ಥರ ಮೊಟ್ಟೆ ಮೊಟ್ಟೆ ಆಗ್ತಾ ಇದೆ. ಅದೊಂದು ಅದಕ್ಕೆ ಯಾರು ನೋಡ್ತಾ ಇದ್ರೆ, ವಿಡಿಯೋ ನೋಡ್ತಿದ್ದವ್ರು ದಯವಿಟ್ಟು ಸಜೆಸ್ಟ್ ಮಾಡಿ. ಸೊ ಹಿಂಗೆ ಗಿಡ ಈ ಕಡೆನೂ ಇದೆ, ಈ ಕಡೆನೂ ಇದೆ. ಅಲ್ಲೊಂದು ವೈಟ್ ರೋಸಸ್ ಇದೆ, ತೋರಿಸ್ಬಿಡಿ. ಹಾಂ, ಸೊ ಇಲ್ಲಿಗೆ ನಮ್ಮ ವಿಡಿಯೋ ಕತೆ ಮುಗೀತು. ಅಂದರೆ ಹೋಮ್ ಟೂರ್ ಎಲ್ಲಿಗೆ ಮುಗೀತು, ಯಾಕಂದ್ರೆ ನಮ್ಮ ಮನೆ ಇರೋದು ಇಷ್ಟೇ. ಸೊ ಯಾರಿಗಾದ್ರೂ ಏನಾದ್ರು ಕಮೆಂಟ್ಸ್ ಇದ್ರೆ ಅಥವಾ ಸಜೆಷನ್ಸ್ ಇದ್ರೆ, ಏನಾದರೂ ಇದ್ರೆ ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೇನೆ ಬೇರೆ ಏನಾದರೂ ಕೇಳೋದಿತ್ತು ಅಂತ ಹೇಳಿದ್ರು ಕೂಡ ಕಮೆಂಟ್ ಮೂಲಕನೇ ಕೇಳಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನನ್ನ ಗಂಡನ ಮುಖ ತೋರಿಸ್ಲೇ ಇಲ್ವಲ್ಲ, ಅಟ್ಲೀಸ್ಟ್ ಇವಾಗಾದ್ರೂ ಒಂದ್ಸತಿ ಒಟ್ಟಿಗೆ ವಿಡಿಯೋ ಮಾಡೋಣ ಬನ್ನಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಇವಾಗಾರು ಮಾತಾಡ್ತೀರಾ?
ನಾನು ಸ್ಟ್ಯಾಚು ಆಗಿನಿ.
ನಾನು ಸ್ಟ್ಯಾಚು ಆಗಿನಿ ಬ್ರೋ. ಹಾ, ನನ್ನ ಗಂಡ ಇಷ್ಟೇ ಹಣೆ ಬರ.
ನಾನಂತೂ ಸಿಗಾಕೊಂಡಿನಿ ಬ್ರೋ.
ವಿಡಿಯೋ ಎಲ್ಲೂ ಮಾತಾಡಲ್ಲ. ಅದು ಕ್ಯಾಮ್ರಾ ಆಫ್ ಆಗ್ತು ಅಂತ ಅಂದ್ರೆ ನನ್ನ ತಲೆ ತಿಂತಾರೆ ಅಷ್ಟೇ. ಬೇರೆಯವ್ರ ಹತ್ರ ಮಾತಾಡು ಅಂತ ಅಂದ್ರೆ ಮಾತಾಡಕ್ಕಾಗಲ್ಲ. ಉತ್ತರನ್ ಪೌರುಷ ಒಲೆ ಮುಂದೆ ಅಂತಾರಲ್ಲ, ಹಂಗ್ ನನ್ ಮುಂದೆ ಮಾತ್ರ ಪೌರುಷ.
ನಾವು ಕ್ಯಾಮ್ರಾ ಆಫ್ ಆದಾಗ ಮಾತಾಡೋರು, ಕ್ಯಾಮ್ರಾ ಆನ್ ಆದಾಗ ಮಾತಾಡೋರಲ್ಲ.
ಯಾಕೆ ಮಾತಾಡಿದ್ರೆ ಏನಾಗುತ್ತೆ?
ಭಯ ಆಗುತ್ತೆ ನನಗೆ.
ಅಯ್ಯೋ ಪಾಪ. ಸೊ ಅಟ್ಲೀಸ್ಟ್ ಅದಾರು ಹೇಳಿ ಸಬ್ಸ್ಕ್ರೈಬ್ ಮಾಡಿ ಅಂತ.
ಹಾಂ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಲೈಕ್ಸ್ ಮಾಡಿ, ಪ್ರೋತ್ಸಾಹ ಕೊಡಿ ಅಷ್ಟೇ.
ಹಾ ಹಾ likes. Okay, bye, thank you.